ಸ್ನೇಹಿತರೆ, ಅಭಿಲಾಷ ಅನ್ನೋರು ಈ ಒಂದು ಕಮೆಂಟ್ಸನ್ನು ಹಾಕಿದ್ದು. ಇದರ ತಾತ್ಪರ್ಯ ಏನು ಅಂದರೆ, ನಾವು ಎಷ್ಟೆಲ್ಲ ಪೂಜೆಗಳನ್ನು ಮಾಡ್ತೇವೆ, ಆದರೂ ನಮಗೆ ಕಷ್ಟ ತಪ್ಪಿದ್ದಲ್ಲ. ಈ ಬೇರೆಯವ್ರು ನೋಡ್ತೇವೆ, ಅವ್ರು ಏನೂ ಪೂಜೆಗಳನ್ನು ಮಾಡೋದಿಲ್ಲ, ಆದರೂ ಆರಾಮಾಗಿರ್ತಾರೆ, ಸಂತೋಷವಾಗಿರ್ತಾರೆ, ಕಾರ್ನಲ್ಲಿ ಓಡಾಡ್ತಾರೆ, ಬಂಗ್ಲೆಯಲ್ಲಿ ವಾಸವಾಗಿರ್ತಾರೆ. ಇಷ್ಟೆಲ್ಲ ಪೂಜೆ ಮಾಡಿದರೂ ನಾವು ಕಷ್ಟದಲ್ಲೇ ಯಾಕಿರ್ತೇವೆ ಅನ್ನೋದು. ಇದು ಕೇವಲ ಇವರೊಬ್ಬರದ್ದೇ ಪ್ರಶ್ನೆ ಅಲ್ಲ, ಇಂತಹ ಎಷ್ಟೋ ಜನರು ಯೋಚನೆಯನ್ನು ಮಾಡ್ತಾರೆ. ಅದಕ್ಕಾಗಿ ನಮ್ಮ ಪೂರ್ವಜರು ಒಂದು ಮಾತು ಹೇಳ್ತಿದ್ರು, ಮನಸ್ಸಿನಂತೆ ಮಾದೇವ ಅಂತ ಹೇಳಿ. ಯಾವಾಗಲೂ ನಮ್ಮ ಮನಸ್ಸು ಎಷ್ಟು ಸ್ವಚ್ಛವಾಗಿರ್ತದೋ ನಮ್ಮ ಬದುಕು ಅಷ್ಟೇ ಸುಂದರವಾಗಿರ್ತದೆ. ಇನ್ನೊಬ್ಬರ ಬದುಕನ್ನು ನೋಡಿ ನಾವು ಹೊಟ್ಟೆ ಕಿಚ್ಚು ಪಡ್ತಾ ಜೀವನವನ್ನು ಮಾಡಿದರೆ ನಮ್ಮ ಜೀವನದಲ್ಲಿ ಸುಖ ಸಂತೋಷ ಯಾವತ್ತೂ ಬರುವುದಿಲ್ಲ. ಅದನ್ನು ಬೇಕಂದರೆ ಬರೆದಿಟ್ಕೊಂಡ್ಬಿಡ್ರಿ. ಇನ್ನೊಬ್ಬರ ಬದುಕನ್ನು ನೋಡಿ ಅದು ಅವರ ಭಾಗ್ಯ, ಇದು ನನ್ನ ಭಾಗ್ಯ. ನಾನು ಪೂಜೆಯನ್ನು ಮಾಡ್ತೀನಿ ಅಂದರೆ ನನ್ನ ಭಗವಂತನ ನನ್ನ ಆರಾಧನೆನ ಮಾಡ್ತೀನಿ. ಸ್ವಚ್ಛ ಮನಸ್ಸು ಇಟ್ಕೊಂಡು ಪೂಜೆ ಮಾಡಿದರೆ ಮಾತ್ರ ನಿಮಗೆ ಫಲ ಸಿಗ್ತದೆ ಹೊರತು ಪೂಜೆ ಮಾಡುವಾಗ ಪ್ರತಿನಿತ್ಯವಾಗಿ ನಾ ಇಷ್ಟೆಲ್ಲ ಪೂಜೆ ಮಾಡ್ತೀನಿ ದೇವರೇ, ನೀ ನನಗೇನೂ ಕೊಡುವುದಿಲ್ಲ, ಆದರೆ ಅವರಷ್ಟೇನೂ ಮಾಡೋಂಗಿಲ್ಲ, ಅವ್ರಿಗೆ ಇಷ್ಟೆಲ್ಲ ಕೊಟ್ಟಿಯಾ, ಇದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ನಿತ್ಯ ಪೂಜೆಯನ್ನು ಮಾಡಿದರೆ ನಿಮಗೆ ಯಾವ ಫಲವೂ ಸಿಗೋದಿಲ್ಲ. ಯಾಕಂದರೆ ಭಗವಂತನ ಆರಾಧನೆಗೆ ಸ್ವಚ್ಛವಾದ ಮನಸ್ಸು ಬೇಕು. ಮನುಷ್ಯ ಬಹಳನೇ ಸ್ವಾರ್ಥಿ. ಉದಾಹರಣೆಗೆ ಹೇಳ್ತೀನಿ, ನಾ ಪದ್ಮಾವತಿ ಸ್ತೋತ್ರವನ್ನು ಹೇಳ್ಕೊಟ್ಟೆ, ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗ್ತದ ಅಂಥೇಳಿ. ಇಷ್ಟಾರ್ಥ ಸಿದ್ಧಿ ಆಗ್ತದ ಅಂಥೇಳಿ ಆಕೆಯನ್ನು ಶ್ರದ್ಧೆಯಿಂದ ಆಕೆಯ ಮುಂದೆ ಕೂತು ಸ್ತೋತ್ರವನ್ನು ಪಠನೆ ಮಾಡ್ತೀರಿ ಹೊರತು ಅದರಿಂದ ಏನೂ ಫಲ ಇಲ್ಲ. ಸುಮ್ಮನೆ ಸ್ತೋತ್ರ ಪಠನೆ ಮಾಡಿ ಅಂದರೆ ಯಾರೂ ಮಾಡ್ತಿರಲಿಲ್ಲ, ಹಿಂತಿರುಗಿ ಸಹ ನೋಡ್ತಿರಲಿಲ್ಲ. ಅಂದರೆ ನನಗೆ ಲಾಭ ಇದ್ದರೆ ಮಾತ್ರ ಮನುಷ್ಯ ಅದನ್ನು ನೋಡ್ತಾನೆ ಹೊರತು ಇಲ್ದಿದ್ರೆ ಅವನು ಯಾವತ್ತೂ ಅದನ್ನು ಹಿಂತಿರುಗಿ ಸಹ ನೋಡುವಂತಹ ದೊಡ್ಡ ಸ್ವಭಾವದವಲ್ಲ. ನೀವು ಪೂಜೆ ಮಾಡ್ತೀರಿ ಅಂದರೆ ಮುಂದೆ ನನಗೆ ಒಳ್ಳೆಯದಾಗಲಿ, ನನ್ನ ಮಕ್ಕಳಿಗೆ ಒಳ್ಳೆಯದಾಗಲಿ, ಮನೆಗೆ ಒಳ್ಳೆಯದಾಗಲಿ, ಅಲ್ಲಿ ನಿಮ್ಮ ಸ್ವಾರ್ಥ ಇರ್ತದೆ ಹೊರತು ದೇವರೆಲ್ಲೂ ಹೇಳಿಲ್ಲ ನನ್ನ ಪೂಜೆಯನ್ನು ಮಾಡಿದರೆ ಮಾತ್ರ ನಿನಗೆ ಮಳೆ ತರಿಸ್ತೀನಿ, ಬೆಳೆ ಕೊಡ್ತೀನಿ, ಬಿಸಿಲು ಕೊಡ್ತೀನಿ. ಪೂಜೆ ಮಾಡೋರ ಮನೆಗೂ ಬಿಸಿಲು ಕೊಡ್ತಾನೆ, ಪೂಜೆ ಮಾಡದೇ ಇದ್ದವ್ರ ಮನೆಗೂ ಬಿಸಿಲು ಕೊಡ್ತಾನೆ, ಪೂಜೆ ಮಾಡಿದರೂ ಕೊಡ್ತಾನೆ, ಮಾಡದೇ ಇದ್ದರೂ ಕೊಡ್ತಾನೆ. ಸರಿ ಸಮಾನವಾಗಿ ಸೂರ್ಯ ಎಲ್ಲರಿಗೂ ಬಿಸಿಲನ್ನು ಕೊಡ್ತಾನೆ. ವರುಣದೇವರು ಮಳೆಯನ್ನು ಸುರಿಸ್ತಾರೆ, ಕುಡಿಲಿಕ್ಕೆ ನೀರು ಕೊಡ್ತಾನೆ. ಉದಾಹರಣೆಗೆ ಒಂದು ಬಾಟ್ಲಿ ನೀರನ್ನು ನೀವು ತೊಗೊಂಡ್ರೆ 20 ರೂಪಾಯಿ ಕೊಡಬೇಕಾಗ್ತದೆ. ಅದ ದೇವರು ವರುಣ ದೇವರು ಯಾವುದೇ ಒಂದು ಸ್ವಾರ್ಥವಿಲ್ಲಂತೆ ಮಳೆ ನದಿಯನ್ನು ತುಂಬಿ ಹರಿಸ್ತಾರೆ.
ಉಸಿರಾಡುವ ಗಾಳಿ, ಮನುಷ್ಯ ಕೊರೋನಾ ಟೈಮ್ದಲ್ಲಿ ಆಕ್ಸಿಜನ್ ಹಚ್ಚಿಸ್ಕೊಂಡ. ದೇವರು ಇಷ್ಟೆಲ್ಲ ಗಾಳಿಯನ್ನು ಕೊಟ್ಟಾನ, ಯಾವತ್ತಾದರೂ ಒಂದು ಬಿಲ್ ಕೊಟ್ಟಾನ ನಿಮಗೆ? ಇವತ್ತೇ ನೀವು ಆಸ್ಪತ್ರೆಗೆ ಅಡ್ಮಿಟ್ ಆದರೆ ಆಕ್ಸಿಜನ್ ಹಚ್ಚಿದರೆ ಆ ಮನುಷ್ಯನಿಗೆ ಲಕ್ಷ ಲಕ್ಷ ಬಿಲ್ ಕೊಡ್ತಾರೆ. ಅಂತಹ ಯಾವುದೇ ಒಂದು ಪ್ರತಿಫಲವನ್ನು ಬಯಸದೆ ಭಗವಂತ ಇಷ್ಟೆಲ್ಲ ಕೊಟ್ಟಿರೋ ನಮಗೆ ಆ ಒಂದು ಪೂಜೆ ಮಾಡಬೇಕಾದ್ರೆ ಎಷ್ಟೆಲ್ಲ ನಾವು ಪೂಜೆಯನ್ನು ಮಾಡ್ತೇವೆ ಅಂತ ಏನೋ ಒಂದು ಭಗವಂತನಿಗೆ ನೀವು ಉಪಕಾರ ಮಾಡ್ಲಿಕತ್ತಿರೋ ಅನ್ನೋರ ಥರ ಮಾತಾಡ್ತಿರಲ್ಲ. ಅದಕ್ಕಾಗಿಯೇ ನಿಮ್ಮ ಬದುಕು ಇಷ್ಟಕ್ಕೆ ಉಳಿತದ. ಯಾವತ್ತೂ ನಿಮಗೆ ಒಳ್ಳೇದಾಗಬೇಕು ಅಂದರೆ ಮನಸ್ಸು ಸ್ವಚ್ಛವಾಗಿರಬೇಕು. ಭಗವಂತನನ್ನು ನಾನು ಆರಾಧನೆ ಮಾಡ್ತೀನಿ ಅಂತಂದರೆ ಇಷ್ಟೆಲ್ಲ ಪೂಜೆ ಮಾಡ್ತೀನಿ ಅನ್ನೋ ಶಬ್ದವನ್ನು ಬಳಸ್ತಿರಲ್ಲ, ಯಾಕೆ ಮಾಡ್ತೀರಿ? ಅಲ್ಲಿ ಸ್ವಾರ್ಥ ಇರ್ತದ. ಕಾಮ್ಯ ಫಲವನ್ನು ಪಡೆಯೋದಕ್ಕೋಸ್ಕರ ನೀವು ಪೂಜೆಯನ್ನು ಮಾಡ್ತಾ ಇದ್ದೀರಿ. ಅದಕ್ಕೆ ಕಾಮ್ಯ ವ್ರತ ಅಂತಲೇ ಹೇಳ್ತಾರೆ. ಅಂದರೆ ಕಾಮನೆಯನ್ನು ಈಡೇರಿಸುವಂಥ ವ್ರತ. ನಾ ಹೇಳಿದ ಎಲ್ಲ ವ್ರತಗಳನ್ನೆಲ್ಲ ಮಾಡ್ತೀನಿ ಅಂದರೆ ಅವೆಲ್ಲವೂ ಕಾಮನೆಗಳನ್ನು ಈಡೇರಿಸುವಂಥ ವ್ರತ. ಯಾವುದೇ ನನಗೆ ಫಲ ಬೇಡ, ಸಂಕಲ್ಪಕ್ಕೆ ಕೂತಾಗ ನನಗೆ ಬೇಡ ಭಗವಂತ, ನೀನು ಹುಟ್ಟಿಸಿ ಇಷ್ಟೆಲ್ಲ ಗಾಳಿ ಕೊಟ್ಟು ನೀರು ಕೊಟ್ಟು ಇಷ್ಟೆಲ್ಲವನ್ನು ಕೊಟ್ಟಂಥ ನಿನ್ನಗೆ ಉಪಕಾರ ಸ್ಮರಣೆಯಾಗಿ ನಾನು ಪೂಜೆಯನ್ನು ಮಾಡ್ತೇನೆ ಅಂತ ಯಾರಾದರೂ ಮಾಡ್ತೀರಾ ಪೂಜೆಯನ್ನು? ಯಾರೂ ಮಾಡೋದಿಲ್ಲ. ನನ್ನ ಮಗನಿಗೆ ನೌಕರಿ ಬೇಕು, ಮಗನಿಗೆ ವಿದ್ಯೆ ಬೇಕು, ಅದಕ್ಕೋಸ್ಕರ ಇವೆಲ್ಲವೂ ಕಾಮನೆಯನ್ನು ಈಡೇರಿಸುವಂಥ ವ್ರತ ಅಂತ ಹೇಳ್ತೇವೆ. ಇಷ್ಟೆಲ್ಲ ಪೂಜೆ ಅಂತ ಹೇಳ್ತಿರಲ್ಲ, ಇಷ್ಟೆಲ್ಲ ಪೂಜೆಗಳು ಕಾಮನೆಯನ್ನು ಈಡೇರಿಸುವಂಥ ವ್ರತ ಅಂತ. ಆ ಕಾಮನೆಗಳನ್ನು ಈಡೇರಿಸ್ತದೆ. ನಿಮಗೇನು ಕೆಲಸ ಬೇಕಾಗಿರ್ತದೆ. ಈಗ ಎಷ್ಟೋ ಜನರಿಗೆ ಪದ್ಮಾವತಿ ಸ್ತೋತ್ರ ಹೇಳಿದ್ರಿ, ಕೆಲಸ ಸಿಕ್ತು, ಮುಗೀತು, ಅದರ ಫಲ ಅಲ್ಲಿಗೆ ಮುಗಿದು ಬಿಡ್ತದೆ. ಮುಂದೆ ಆ ಫಲ ನಿಮಗೆ ಮುಂದೆ ಸಿಗೋದಿಲ್ಲ. ಯಾಕಂದರೆ ಅದು ಒಂದು ಕಾಮನೆ ಇಟ್ಕೊಂಡು ಮಾಡಿದಂಥ ಪೂಜೆ ಆ ಕಾಮನೆಗೆ ಮಾತ್ರ ಸೀಮಿತ ಅಂತ ಹೇಳ್ತೀವಿ. ಅದು ನಿಮ್ಮ ಪುಣ್ಯದ ಒಂದು ಚೀಲಕ್ಕೆ ಅದು ಹೋಗಿ ಬೀಳೋದಿಲ್ಲ. ಪುಣ್ಯ ಸಿಗಬೇಕು ಅಂದರೆ, ನಾವು ಪುಣ್ಯ ಫಲವನ್ನು ಪಡ್ಕೊಳ್ಬೇಕು ಅಂತಂದರೆ ಯಾವುದೇ ಒಂದು ನನಗೆ ಕಾಮನೆ ಇಟ್ಕೊಳ್ಳಾರ್ದೆ ಪೂಜೆಯನ್ನು ಮಾಡಬೇಕು. ಅಂದರೆ ಮಾತ್ರ ನಮಗೆ ನಮ್ಮ ಪೂರ್ವ ಜನ್ಮದ ಕರ್ಮಗಳ ಕಳೀತದ. ಆಗಲೇ ನಮಗೆ ನಮ್ಮ ಜೀವನದ ಶ್ರೇಯೋ ಅಭಿವೃದ್ಧಿ ಆಗ್ತದ. ಅದೆಲ್ಲ ಬಿಟ್ಟು ಇನ್ನೊಬ್ಬರ ಬದುಕನ್ನು ನೋಡಿ ಅವರು ಅವ್ರ ಭಾಗ್ಯವನ್ನು ಪಡ್ಕೊಂಬಂದಿರ್ತಾರೆ. ಪೂರ್ವ ಜನ್ಮದಲ್ಲಿ ಅರ್ಚನೆ, ದಾನ, ಧರ್ಮ ಎಲ್ಲವನ್ನ ಮಾಡಿ ಈ ಜನ್ಮದಲ್ಲಿ ಮನೆ, ಬಂಗ್ಲೆ, ಕಾರು, ಬೆಳ್ಳಿ, ಬಂಗಾರ. ಈಗ ಅಂಬಾನಿಯವರ ಮನೆ ಮದುವೆಯಲ್ಲಿ ನೋಡಿರ್ಬೋದು, ಕೋಟಿಗಟ್ಟಲೆ ಅವರು ಕೋಟನ್ನು ಧರಿಸಿದ್ರು, ಅವ್ರು ಸೀರೆ ಒಡವೆಯನ್ನು ಧರಿಸಿದ್ರು. ಅದನ್ನು ನೋಡಿ ನಾವು ಅಯ್ಯೋ ನಮಗಿಲ್ಲಲ್ಲ ಅಂತ ಅಂದ್ಕೊಳ್ಳಿಕ್ಕಾಗ್ತದ? ಹಂಗಲ್ಲ. ಅವರು ಪೂರ್ವ ಜನ್ಮದಲ್ಲಿ ಯಾವುದೇ ಫಲ ಅಪೇಕ್ಷೆ ಇಲ್ಲದೆ ಭಗವಂತನಿಗೆ ದಾನ, ಧರ್ಮ, ಪೂಜೆ, ಪುನಸ್ಕಾರ ಎಲ್ಲದರ ಫಲವಾಗಿ ಈ ಜನ್ಮದಲ್ಲಿ ಅಪಾರವಾದ ದ್ರವ್ಯವನ್ನು ಪಡೆದಿರ್ತಾರೆ. ಆ ದ್ರವ್ಯವನ್ನು ಈ ರೀತಿಯಾಗಿ ಅವರು ಸಂತೋಷದಿಂದ ಅನುಭವಿಸ್ತಿರ್ತಾರೆ. ಅದನ್ನು ನೋಡಿ ಇನ್ನೊಬ್ಬರು ಹೊಟ್ಟೆ ಕಿಚ್ಚುಪಟ್ಟರೆ ಅದರಿಂದ ಕೇವಲ ನಮ್ಮ ಹೊಟ್ಟೆ ನೋವು ಬರ್ತದೆ ಹೊರತು ಏನೂ ಲಾಭ ಇಲ್ಲ. ಅದಕ್ಕಾಗಿ ಇನ್ನೊಬ್ಬರ ಧರಿಸಿದಂಥ ಆಭರಣ ನೋಡಿ ನಾವು ಸಂತೋಷ ಪಡಬೇಕು. ಇನ್ನೊಬ್ಬರ ಧರಿಸಿದಂಥ ಸೀರೆಯ ಅವರು ಇಷ್ಟು ಒಳ್ಳೆ ಸೀರೆ ಉಟ್ಟಾರಲ್ಲ, ಅವ್ರಿಗೆ ದೇವರು ಒಳ್ಳೆಯ ಭಾಗ್ಯವನ್ನು ಕೊಟ್ಟಾನ ಅಂತ ಅನ್ಕೋಬೇಕೇ ಹೊರತು ಹೊಟ್ಟೆ ಕಿಚ್ಚನ್ನು ಪಟ್ಟರೆ ನಮ್ಮ ಬದುಕು ಕೂಡ ಯಾವತ್ತೂ ಒಳ್ಳೆಯದಾಗೋದಿಲ್ಲ. ಇನ್ನು ಮುಂದೆ ಆದರೂ ಪೂಜೆಯನ್ನು ಮಾಡಬೇಕಾದ್ರೆ ಮನಸ್ಸನ್ನು ಸ್ವಚ್ಛ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳ್ರಿ. ಅಂದರೆ ಮಾತ್ರ ನಿಮಗೆ ಫಲ ಸಿಗ್ತದೆ. ಇಲ್ಲ ಹೊರತು ಇನ್ನೊಬ್ಬರ ಬದುಕನ್ನು ನೋಡ್ತಾ ನೋಡ್ತಾ ನಿಮ್ಮ ಬದುಕನ್ನು ನೀವು ಸಾಗಿಸಿದರೆ ನಿಮ್ಮ ಮನೆಯಲ್ಲಿ ಅಸಹನೆ ಉಳಿತದೆ ಹೊರತು, ಅಶಾಂತಿ ಅಸಹನೆಗೆ ದಾರಿ ಕೊಡ್ತದೆ ಹೊರತು ಯಾವತ್ತೂ ಮನಸ್ಸಿಗೆ ನೆಮ್ಮದಿ ಸಿಗೋದಿಲ್ಲ. ನಾವು ಪೂಜೆಯನ್ನು ಮಾಡಬೇಕಾದ್ರೆ ನಾವು ನನ್ನ ಭಗವಂತನ ಪೂಜೆ, ನನ್ನ ಒಂದು ಕುಲದ ಅಧಿದೈವ ಅಂಥೇಳಿ ನಾವು ಪೂಜೆಯನ್ನು ಮಾಡಬೇಕೇ ಹೊರತು ಅವರನ್ನು ನಾವು ಅಲಂಕಾರ ಮಾಡುವಾಗ ನಮ್ಮ ಮಕ್ಕಳಿಗೆ ಹೇಗೆ ಅಲಂಕಾರವನ್ನು ಮಾಡ್ತೀವೋ ಅದೇ ರೀತಿಯಾಗಿ ಭಗವಂತನಿಗೆ ಅಲಂಕಾರ ಮಾಡಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿ ನಾವು ತಾಯಿಯಾಗಿ ಅವನಿಗೆ ಅಲಂಕಾರ ಮಾಡಬೇಕು. ನೈವೇದ್ಯವನ್ನು ಮಾಡಬೇಕಾದ್ರೆ ನನ್ನ ಮಗನಿಗೆ ಏನು ಸೇರ್ತದೋ ಅದನ್ನು ನಾವು ಅಂಥೇಳಿ ಭಗವಂತನಿಗೆ ಇಷ್ಟವಾದ ನೈವೇದ್ಯವನ್ನು ಮಾಡಬೇಕು. ಆಗ ಮಾತ್ರ ನಮ್ಮ ಎಷ್ಟೋ ಕರ್ಮಗಳ ಕಳೀತದ. ಭಗವಂತ ರಕ್ಷಣೆ ಮಾಡುವಾಗ ನಮ್ಮ ತಂದೆ ತಾಯಿ ಸ್ಥಾನದಲ್ಲಿ ನಿಲ್ತಾನೆ. ನಾವು ಪೂಜೆ ಅಲಂಕಾರ ಮಾಡುವಾಗ ನಮ್ಮ ಮಗನ ರೀತಿಯಲ್ಲಿ ನಾವು ಭಗವಂತನನ್ನು ಮಗನ ರೂಪದಲ್ಲಿ ನೋಡಬೇಕು. ಯಾವಾಗ ನಮ್ಮ ಭಗವಂತನೊಂದಿಗೆ ಸಂಬಂಧಗಳನ್ನು ಬೆಳೆಸ್ತೇವೋ ಆಗ ನಮ್ಮಲ್ಲಿರುವಂಥ ಎಲ್ಲ ಒಂದು ಕಲ್ಮಶ ಕಳೆದು ಹೋಗ್ತದೆ. ನಾವು ಪೂಜೆ ಮಾಡುವಾಗ ನಾವು ಕೇವಲ ಇದನ್ನು ಮಾತ್ರ ಯೋಚನೆ ಮಾಡಬೇಕೇ ಹೊರತು ಹೊರ ಪ್ರಪಂಚದಲ್ಲಿ ಏನು ನಡೀತದ, ಯಾರು ಏನಾಗ್ತದ ಅವೆಲ್ಲವನ್ನು ಮರಿಬೇಕು. ಯಾವಾಗ ನಮ್ಮ ಮನಸ್ಸಿನಲ್ಲಿ ನಾವು ಶುದ್ಧ ಭಾವನೆಯನ್ನು ತಂದುಕೊಂಡು ಪೂಜೆಯನ್ನು ಮಾಡ್ತೀವೋ ಆವಾಗ ಮಾತ್ರ ನಮಗೆ ಒಳ್ಳೆಯ ಫಲಗಳು ಸಿಗ್ಲಿಕ್ಕೆ ಸಾಧ್ಯನೇ ಹೊರತು ಈ ರೀತಿ ಅವರು ಇವ್ರ ವಿಚಾರಗಳನ್ನು ಯೋಚನೆ ಮಾಡ್ತಾ ಇನ್ನೊಬ್ಬರ ಬಗ್ಗೆ ಕೆಟ್ಟ ವಿಚಾರ, ಇನ್ನೊಬ್ಬರ ಬಗ್ಗೆ ಅಸೂಯೆಯನ್ನು ಪಡ್ತಾ ನೀವು ಪೂಜೆಗಳನ್ನು ಮಾಡಿದರೆ ಯಾವತ್ತೂ ಪೂಜೆಯ ಫಲ ಸಿಗುವುದಿಲ್ಲ. ಅದಕ್ಕಾಗಿ ಅಭಿಲಾಷ ಅವರೇ, ಇನ್ಮೇಲಿಂದ ದಯವಿಟ್ಟು ಪೂಜೆಯನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ನೀವು ದೇವರಿಗೆ ಉಪಕಾರವನ್ನು ಹೊರಸ್ಲಿಕ್ಕೆ ಹೋಗಬೇಡ್ರಿ. ಇಷ್ಟೆಲ್ಲ ಪೂಜೆ ಮಾಡಿದೆ, ಇಷ್ಟೆಲ್ಲ ಪೂಜೆ ಮಾಡಿದೆ ಅಂತ ಯಾರಾದರೂ ಅಂದ್ಕೊಳ್ಳೋರಿದ್ದರೆ ಇವತ್ತಿನಿಂದಲೇ ಪೂಜೆಯನ್ನು ಬಿಟ್ಬಿಡ್ರಿ. ಅವ್ರ ಥರ ನೀವು ಕೂಡ ಸಂತೋಷವಾಗಿರ್ತೀರಿ. ಮುಂದೆ ನಿಮಗೆ ಅನಿಸ್ಲಿಕ್ಕೆ ಶುರು ಆಗ್ತದೆ. ಅದಕ್ಕಾಗಿ ನಾ ಹೇಳುವುದಿಷ್ಟೇ, ಭಗವಂತ ನಿಮಗೆ ಬೇಕು ಅಂದರೆ ಯಾವುದೇ ರೀತಿ ಎಷ್ಟೇ ಕಷ್ಟ ಆಗಲಿ ಪೂಜೆ ಮಾಡಿರಿ. ಇಲ್ದಿದ್ರೆ ನಾವು ಅದೇ ಥರ ಬದುಕ್ತೇವೆ ಅಂಥೇಳಿ ಪೂಜೆ ಪುನಸ್ಕಾರ ಎಲ್ಲವನ್ನ ಬಿಟ್ಟು ಬದುಕ್ರಿ. ಅಷ್ಟೇ ನನ್ನ ಉತ್ತರ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.